Hi hello welcome back to Chaithra Gowda Lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮೇಕಪ್ ಕಿಟ್ನ ಸ್ವಲ್ಪ ಪೂಜೆ ಮಾಡಿರಲಿಲ್ಲ, ಹಾಗಾಗಿ ಪೂಜೆ ಕೂಡ ಮಾಡ್ಕೊಳ್ಳೋಣ ಅಂತ ಆ ಕ್ಲಿಪ್ಪಿಂಗ್ಸ್ನ ಇದರಲ್ಲೂ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ದೀಪಾವಳಿ ಹಬ್ಬ ಸೆಲೆಬ್ರೇಷನ್ ಹೇಗೆ ಮಾಡಿದ್ವಿ ನಮ್ಮ ಮನೇಲಿ ಅದನ್ನು ಕೂಡ ಇದರಲ್ಲೇ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ವೀಡಿಯೋಸು ಲೇಟ್ ಆಗ್ತಾಯಿದೆ, ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ. ಆದಷ್ಟು ಟ್ರೈ ಮಾಡಿ ಎಫೆಕ್ಟ್ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ಹಾಗೆ ಇರಬೇಕಲ್ಲ, ಹಾಗಾಗಿ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈಗ ಪೂಜೆ ಮಾಡಬೇಕು, ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ಇದನ್ನೆಲ್ಲ ಜೋಡಿಸ್ಕೊಬೇಕು. ಅದೇ ನನ್ನ ಮೊನ್ನೆನೇ ತೋರಿಸಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನೇನು ಜೋಡಿಸ್ಬಿಟ್ಟು ಪೂಜೆ ಕೂಡ ಮಾಡಬೇಕು. ಹಾಗಾಗಿ ಸ್ಯಾರಿನ ವೇರ್ ಮಾಡಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು, ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಎಲ್ಲನೂ ಒಂದೊಂದೇ ಜೋಡಿಸಿದ್ದು ಕೂಡ ಆಯಿತು. ನೋಡ್ತಾ ಇರ್ಬೋದು, ಜ್ಯುವೆಲ್ಸ್ ಎಲ್ಲ ಮೇಲೆ ಇಟ್ಬಿಟ್ಟು ಈ ಥರ ರೀಲ್ಸ್ ಕೂಡ ಮಾಡ್ಕೊಳೋದಕ್ಕೆ ಮುಂಚೆನೇ ರೀಲ್ಸ್ ಎಲ್ಲ ಮಾಡ್ಕೊತಾ ಇದ್ದೆ, ಹಾಗಾಗಿ ಜೋಡಿಸ್ಕೊಂಡಿದ್ದೀನಿ. ಅದರೆಲ್ಲ ಯಾವ ರೀತಿ ಪೂಜೆ ಎಲ್ಲ ಮಾಡಿದ್ವಿ ಅಂತ ಈ ರೀತಿ ಸಿಂಪಲಾಗಿ ಪೂಜೆ ಕೂಡ ಮುಗಿಸಿದ್ದೆಲ್ಲ ಆಯಿತು. ಇನ್ನು ನೆಕ್ಸ್ಟ್ ಡೇ ನಾವು ಊರಿಗೆ ಕೂಡ ಬಂದು ಇನ್ನು ಆ ಗ್ಯಾಪಲ್ಲಿ ಯಾವುದೇ ರೀತಿಯ ವೀಡಿಯೋಸ್ನು ಮಾಡಲಿಲ್ಲ. ಇನ್ನು ದೀಪಾವಳಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾರ್ನಿಂಗೇ ವೀಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆವತ್ತು ತುಂಬಾ ಮಳೆ ಬರ್ತಾಯಿತ್ತು, ಹಾಗಾಗಿ ಮನೆ ಮುಂದೆ ದೊಡ್ಡದಾಗಿ ಏನು ರಂಗೋಲಿ ಹಾಕಲಿಲ್ಲ, ಸಣ್ಣ ಪುಟ್ಟ ರಂಗೋಲಿ ಹಾಕ್ಕೊಂಡು ಮೇಂಟೈನ್ ಮಾಡ್ಕೊಂಡ್ವಿ. ಹಾಗೆ ಈ ಪಾಟ್ಸ್ ಎರಡು ಹೊಸ್ದಾಗಿ ಹಾಕಿದ್ದಿದ್ದು ರೀಸೆಂಟಾಗಿ, ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಮನೆ ಮುಂದೆ ದಾಳಿಂಬೆ ಗಿಡನೂ ಕೂಡ ಇದೆ, ತುಂಬಾ ಚೆನ್ನಾಗಿ ಬಿಟ್ಟಿತ್ತು, ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಪಪಾಯ ಗಿಡ ಇದೆ, ಮತ್ತು ಚಕೋತ ಹಣ್ಣಿದೆ, ಸೀಬೆಕಾಯಿ ಗಿಡ ಇದೆ. ತುಂಬ ವೆರೈಟೀಸ್ ಆಫ್ ಹಣ್ಣುಗಳನ್ನ ನಾವು ಮನೆ ಹತ್ರನೇ ಹಾಕ್ಕೊಂಡಿದ್ದೀವಿ. ಇನ್ನು ಅವೆಲ್ಲ ತೋರಿಸಿ ಎಲ್ಲ ರೆಡಿ ಮಾಡಿಕೊಂಡು ಬಂದಾದಮೇಲೆ ಸ್ನಾನ ಕೂಡ ಮಾಡಿಕೊಂಡು ಇನ್ನು ಪೂಜೆ ಕೂಡ ರೆಡಿ ಮಾಡಬೇಕಿತ್ತು. ಈ ಡೇ ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಇಬ್ಬರು ಕೂಡ ಬೆಂಗಳೂರಿಗೆ ಹೋಗಿದ್ರು ಹಬ್ಬದ ದಿವಸ. ಇನ್ನು ನಾನು ನನ್ನ ಮಗಳು ನಮ್ಮ ಮನೆಯವರು ಇದ್ವಿ ಮನೇಲಿ. ಹಾಗಾಗಿ ಪೂಜೆಗೆ ಸಂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ನಾನು ರೆಡಿ ಆಗ್ತಾಯಿದ್ದೀನಿ. ಸ್ನಾನ ಮಾಡ್ಕೊಂಬಂದು ಫಸ್ಟು ನಾನು ಬೊಟ್ಟೆಲ್ಲ ಇಟ್ಕೊಂಡು ಇನ್ನು ನೆಕ್ಸ್ಟು ನಾನು ಪಾಯಸ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಹಬ್ಬಕ್ಕೆ ಏನಾರ ಸಿಹಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು, ನನ್ನ ಮಗಳಿಗೆ ಹಾಲು ಖೀರು ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಹಾಲು ಖೀರು ಮಾಡೋಣ ಅಂತ ಇಲ್ಲಿ ಹಾಲಿನ ಪಾಯಸ ಮಾಡ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ಹೊತ್ತು ಅದು ಕೂಡ ರೆಡಿ ಆಗೋಗುತ್ತೆ. ಹಾಗಾಗಿ ಅಲ್ಲಿ ಮಾಡಿಬಿಟ್ಟು ಇನ್ನು ನೆಕ್ಸ್ಟು ಪೂಜೆಗೂ ರೆಡಿ ಮಾಡೋಣ ಅಂತ ಬಂದು ದಾಸವಾಳ ನೋಡ್ತಾ ಇರ್ಬೋದು, ನಮ್ಮ ಗಿಡದಲ್ಲೇ ಬಿಟ್ಟಿದ್ದಿದ್ದು, ತುಂಬಾ ಫ್ರೆಶ್ ಆಗಿತ್ತು. ಹಾಗಾಗಿ ದೇವ್ರಿಗೂ ಕೂಡ ಮುಡಿಸ್ಬಿಡೋಣ ಅಂತ ಎಲ್ಲ ಹೂವು ಎಲ್ಲ ತೊಗೊಳ್ತಾ ಇದ್ವಿ. ನನ್ನ ಮಗಳು ನೋಡ್ತಾ ಇರ್ಬೋದು, ತೀಟೆ ಅಂದರೆ ತೀಟೆ ಅಂತ ಹೇಳ್ತಿರ್ತೀನಲ್ಲ, ಹಾಗಾಗಿ ಕೂರ್ತಾ ಇರಲಿಲ್ಲ. ಬಾಯ್ಲಿ ಹೂವು ತೆಗಿಯೋಣ, ಅದು ಮುಡ್ಸೋಣ, ಇದು ಮುಡ್ಸೋಣ ಅಂತ ಅವಳಿಗೆ ತೋರಿಸ್ಕೊಂಡು ಕೆಲಸ ಕೂಡ ಮಾಡ್ಕೊಬೇಕು. ಫೈನಲಿ ಎಲ್ಲ ಪೂಜೆಗೂ ಕೂಡ ರೆಡಿ ಮಾಡಿಕೊಂಡು ಎಲ್ಲ ಕೆಲಸನೂ ಮುಗಿಸಿ ನೆಮ್ಮದಿಯಾಗಿ ಸಂಜೆ ಪೂಜೆ ಕೂಡ ಚೆನ್ನಾಗಿ ಮಾಡಿದ್ವಿ. ತುಂಬ ಮನಸ್ತೃಪ್ತಿಯಿಂದ ಪೂಜೆ ಕೂಡ ಮುಗಿಸಿದಾಯಿತು. ನನಗೆ ಪೂಜೆ ಮಾಡಬೇಕಾದ್ರೆ ತುಂಬಾ ಸೈಲೆಂಟಾಗಿರಬೇಕು, ಆಗಲೇ ನನಗೂ ಕೂಡ ಸಮಾಧಾನ ಆಗೋದು ಪೂಜೆ ಮಾಡಬೇಕಾದ್ರೆ. ಇನ್ನು ದೀಪ ಎಲ್ಲ ಹಚ್ಚಿದಾದಮೇಲೆ ಈಚೆ ಕೂಡ ದೀಪ ಹಚ್ಚಿದ್ವಲ್ಲ, ನನ್ನ ಮಗಳು ಕೈಗೆ ಕೊಟ್ಟು ಸ್ವಲ್ಪ ಫೋಟೋಸ್ ತೆಗೆಯೋಣ ಅಂತ ಈ ರೀತಿ ಮಾಡ್ತಾಯಿದ್ವಿ. ಇನ್ನು ಈ ವಿಡಿಯೋ ಎಲ್ಲ ಮಾಡಿರೋದೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ನೀವು ಅಲ್ಲಿ ಕೂಡ ನೋಡ್ಬೋದು. ಈ ಯೂಟ್ಯೂಬಲ್ಲಿ ಬರೋ ವೀಡಿಯೋಸು ಸ್ವಲ್ಪ ಲೇಟ್ ಆದರೂ ಇನ್ಸ್ಟಾಗ್ರಾಮಲ್ಲಿ ಆ ಡೇದು ಅಪ್ಡೇಟ್ ಕೊಟ್ಟಿರ್ತೀನಿ. ಮುಂಚೆನೇ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿಕೊಂಡು ಅಲ್ಲೂ ಕೂಡ ನೋಡ್ಕೊಬೋದು. ಇನ್ನು ಪಟಾಕಿ ಕೂಡ ತಂದಿದ್ದರು, ಹಾಗಾಗಿ ಪಟಾಕಿಯು ಕೂಡ ಹೊಡಿತಾ ಇದ್ವಿ. ನಾನು ಹೇಳಿದ್ದು ಸುಸುರು ಬತ್ತಿ ಮತ್ತು ಫ್ಲವರ್ ಪಾಟ್ ತೊಗೊಂಬರಪ್ಪ ಮಗುಗೆ ಅಂತ ಹೇಳಿದ್ದೆ. ನಮ್ಮ ಮನೆಯವರು ಬಾಕ್ಸ್ನೇ ತಂದುಬಿಟ್ಟಿದ್ದಾರೆ, ಆ ಪಟಾಕಿ ಯಾವುದು ಕೂಡ ನಾವು ಹೊಡೆಯೋದಿಲ್ಲ. ಸುಸುರು ಬತ್ತಿ ಮತ್ತು ಫ್ಲವರ್ ಪಾಟು ಇಷ್ಟೇ ನಾನು ಕೂಡ ಹೊಡೆಯೋದು. ನಾನು ಚಿಕ್ಕ ವಯಸ್ಸಿನಿಂದ ಇಷ್ಟೇ ಪಟಾಕಿ ಹೊಡೆದಿರೋದು. ನಾನು ಯಾವುದೇ ರೀತಿಯ ದೊಡ್ಡ ದೊಡ್ಡ ಪಟಾಕಿ, ಆನೆ ಪಟಾಕಿ, ಲಕ್ಷ್ಮಿ ಪಟಾಕಿ ಯಾವುದೂ ಕೂಡ ಇಲ್ಲಿವರೆಗೂ ಹೊಡೆದಿಲ್ಲ. ನನ್ನ ಮಗಳಿಗೂ ಕೂಡ ಸ್ವಲ್ಪ ಭಯ, ಫಸ್ಟ್ ಟೈಮ್ ಇಟ್ಕೊಂಡು ಅವಳೇ ಮಾಡ್ತಾ ಇರೋದು. ಹೋದ ವರ್ಷ ಎಲ್ಲ ನಾವೇ ಕೈಯಲ್ಲಿ ಮಾಡಿಸ್ತಾ ಇದ್ವಿ, ಈಗ ಅವಳೇ ಇಟ್ಕೊಂಡು ಮಾಡ್ತಾಯಿದ್ಲು. ಇನ್ನು ನಾವು ಹಚ್ಚೋ ಪಟಾಕಿ ಎಲ್ಲ ನಾವು ಹಚ್ಕೊಂಡ್ವಿ. ಇನ್ನು ನಮ್ಮ ಮಾಮ ಮತ್ತು ನಮ್ಮ ಹಸ್ಬೆಂಡು ಅವರು ಕೂಡ ಮಿಕ್ಕಿದ ಪಟಾಕಿಗಳ್ನ ಅವರು ಕೂಡ ಹೊಡಿತಾಯಿದ್ರು. ಈ ರೀತಿ ನಮ್ಮ ಮನೆಯಲ್ಲಿ ದೀಪಾವಳಿ ಸೆಲೆಬ್ರೇಷನ್ ಆಯಿತು. ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಫ್ಲವರ್ ಪಾಟ್ನ ಹಚ್ಚೋಣ ಅಂತ ಹಚ್ತಾ ಇದ್ವಿ. ಆ ಫ್ಲವರ್ ಪಾಟು ಒಳ್ಳೆ ಭೂಚಕ್ರ ತಿರ್ಗ್ದಂಗೆ ತಿರುಗ್ಬಿಡ್ತು. ಅದು ನೋಡಿ ಸ್ವಲ್ಪ ಭಯನೇ ಆಗೋಯ್ತು. ಹಾಗಾಗಿ ಯಾವ ಪಟಾಕಿನೂ ನೆಕ್ಸ್ಟ್ ನಾವು ಹೊಡೆಯೋಕ್ಕೆ ಹೋಗಲಿಲ್ಲ. ಇನ್ನು ಆನೆ ಪಟಾಕಿ ಅದನ್ನು ಕೂಡ ಟ್ರೈ ಮಾಡಿದೆ ಹೊಡೆಯೋಣ ಅಂತ, ಅದನ್ನು ಕೂಡ ನಾನು ಹೊಡೆಯೋಕ್ಕಾಗಲಿಲ್ಲ. ಸ್ವಲ್ಪ ಭಯ ಪಡ್ಕೊಂಡು ಹೊಡಿಲೇ ಇಲ್ಲ. ಕೊನೆಗೆ ಸುಮ್ಮನೆ ಬೇಡ ಬಿಡು ಅಂತ ಸುಮ್ಮನಾದ್ವಿ. ಇನ್ನು ಮಾಮ ಕೂಡ ಹಚ್ಚಿ ಇರೋವನ್ನ ಹೊಡ್ಕೊತಾ ಇದ್ರು. ಇನ್ನು ಸ್ವಲ್ಪ ಇನ್ನೂ ಹಾಗೆ ಇದ್ದಾವೆ. ಇದಾಗಿತ್ತು ಇವತ್ತಿನ ದೀಪಾವಳಿಯ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಇನ್ನು ನೈಟ್ಗೆ ಅಡುಗೆ ಕೂಡ ಮಾಡಬೇಕಿತ್ತು, ಹಾಗಾಗಿ ಪಟಾಕಿ ಎಲ್ಲ ಹಚ್ಚೆಲ್ಲ ಬಂದಮೇಲೆ.
ಹಾಗೆ ನಾನು ಇವತ್ತು ಒಂದು ರೆಸಿಪಿನ ಶೂಟ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ಬೇಗನೆ ಆಗುವಂಥ ರೆಸಿಪಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ಬೆಳ್ಳುಳ್ಳಿ ಇದ್ದರೆ ಬೇಗನೆ ಮಾಡ್ಕೊಂಬಿಡ್ಬೋದು. ಈ ರೆಸಿಪಿ ಒಂದು ಐದು ನಿಮಿಷ ಹತ್ತು ನಿಮಿಷ ಅನಿಸುತ್ತೆ, ಬೇಗನೆ ಆಗುತ್ತೆ. ಒನ್ ಟೈಮಲ್ಲಿ ಸಾಂಬಾರು ಮಾಡೋ ಬದಲು ಇದನ್ನು ಬೇಗ ಮಾಡಿಕೊಂಡು ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಬನ್ನಿ. ನಾನು ಹೇಳ್ತಾ ಇರೋದು ಬಂದು ಹೀರೆಕಾಯಿ ಬಜ್ಜಿ. ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಎಲ್ಲ ಹಚ್ಚಿ ಮಡಿಕೊಂಡಿದ್ದೀನಿ. ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಈ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ ಫಸ್ಟು ತೋರಿಸ್ಬಿಡ್ತೀನಿ. ಮೊದಲನೇದಾಗಿ ಒಂದು ಎರಡು ಹೀರೆಕಾಯಿ ತೊಗೊಂಡಿದ್ದೀನಿ, ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಹುರಿದಿಟ್ಕೊಂಡಿರುವ ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಗಿಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ತೊಗೊಂಡು, ಒಂದು ಇಡೀ ಆಗುವಷ್ಟು ಇಲ್ಲಿ ಕೊತ್ತಂಬರಿ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಬದನೆಕಾಯಿ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಚ್ಚಿ ಮಡಿಕೊಂಡಿದ್ದೀನಿ. ಹಾಗೆ ಇದಕ್ಕೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಈ ರೆಸಿಪಿ ರೆಡಿಯಾಗೋಗುತ್ತೆ. ಮೊದಲನೇದಾಗಿ ಟೊಮೊಟೊ, ಹೀರೆಕಾಯಿ, ಬದನೆಕಾಯಿ ಇಷ್ಟನ್ನು ಒಂದು ತ್ರೀ ವಿಜಿಲ್ಸ್ ಕೂಗಿಸ್ಕೊಬೇಕು. ಅದ್ರ ಬದಲು ನೀವು ಟೊಮೊಟೊ ಫಸ್ಟು ಬೇಯಿಸ್ಕೊಂಡು ಎತ್ಕೊಂಡ್ರು ಒಳ್ಳೆಯದೇ. ಇದು ಬೇಯಿಸಿ ಮೂರು ಕೂಗು ಕೂಗಿದ್ರೆ ಇದರಲ್ಲಿರುವಂಥ ಹುಳಿ ಅಂಶ ಹೊರಟೋಗಿರುತ್ತೆ. ಆಗ ಮೊದಲೇ ಬೇಯಿಸಿ ಕೂಡ ತಕ್ಕೊಬೋದು, ಇಲ್ಲ ತ್ರೀ ವಿಜಿಲ್ ಕೂಡ ಹಾಕ್ಕೊಬೋದು. ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡು ಆ ನೀರೇ ಯೂಸ್ ಮಾಡ್ಕೊಳೋ ಥರ ಮಾಡ್ಕೊಳ್ಳಿ. ಈ ಮೂರನ್ನು ಕೂಗಿಸ್ಕೊಂಡೆಲ್ಲ ಆದಮೇಲೆ ಈ ಮೂರನ್ನು ಮಿಕ್ಸಿಗೆ ಹಾಕ್ಕೊಂಡು ಬೇಯಿಸಿರುವಂಥದ್ದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿಯಾಗುತ್ತೆ ಹೀರೆಕಾಯಿ ಬಜ್ಜಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಳೀಲಿ ಮಳೇಲಿ ಏನು ಮಾಡ್ಕೊಳೋದಪ್ಪ ಅಂತಿದ್ರೆ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಒಗ್ಗರಣೆಗೆ ಬೇಕು ಅಂದರೆ ಒಂದು ಸಾಸಿವೆ, ಕರಿಬೇವು, ಈರುಳ್ಳಿನ ಹಚ್ಕೊಂಡು ಸ್ವಲ್ಪ ಜಾಸ್ತಿ ಡೀಪಾಗಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಎಣ್ಣೆಲಿ ಹಾಗೆ ಆಡಿ ಈರುಳ್ಳಿ ಹಸಿ ಹಾಗೆ ಇರೋದಕ್ಕೆ ಇದನ್ನು ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು. ನೀವು ಕೂಡ ಟ್ರೈ ಮಾಡಿ.
ಮೊದಲೇ ಹೇಳಿರುವ ಹಾಗೆ ಹಚ್ಚಿಕೊಂಡಿರುವಂಥ ಬದನೆಕಾಯಿನ ಇಲ್ಲಿ ನಾನು ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಹಾಕಿ ಗ್ಯಾಸೆಲ್ಲ ಹಚ್ಕೊಂಡೆಲ್ಲ ಆದಮೇಲೆ ಮೂರು ತೊಳೆದಿಟ್ಕೊಂಡಿರುವಂಥ ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇನ್ನು ಹೀರೆಕಾಯಿ ಹಚ್ಚಿ ಮಡಿಕೊಂಡಿದ್ನಲ್ಲ ಅದನ್ನು ಕೂಡ ತೊಳ್ಕೊಂಡು ಈಗ ಹೀರೆಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಐಟಮ್ಸ್ನ ಹಾಕ್ಕೊಂಡ್ಮೇಲೆ ಇದನ್ನು ತ್ರೀ ವಿಷಲ್ಸ್ ಕೂಗ್ಸ್ಕೊಬೇಕು. ಈಗ ನಾವು ರುಬ್ಕೊಳ್ಬೇಕಾದಂಥ ಪದಾರ್ಥಗಳು ಏನಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ಒಂದು ನಾಲ್ಕೈದು ಹಸು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೂ ಕೂಡ ಆ್ಯಡ್ ಮಾಡ್ಕೊಬೋದು.
ಇನ್ನು ರುಚಿಗೆ
ಇನ್ನು ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇಷ್ಟು ರುಬ್ಬೋಕ್ಕೆ ಹಾಕ್ಕೊಂಡ್ಮೇಲೆ ಇನ್ನು
ಅದೆಲ್ಲ ಕೂಗೋ ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಡ್ಬೋದು. ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ಎರಡು, ಎರಡು ಕಡ್ಡಿ ಕರಿಬೇವು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಟರೆ ಸಾಕು, ರೆಡಿಯಾಗೋಗುತ್ತೆ. ಈಗ ಮಿಕ್ಸಿಗೆ ಟೊಮೊಟೊ ಮತ್ತು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ, ಉಪ್ಪು, ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಂದು ರುಬ್ಕೊತೀನಿ. ಆ ನಂತರ ನಾನು ಏನು ಬೇಯಿಸಿಟ್ಕೊಂಡಿರುವಂತಹ ಬದನೆಕಾಯಿ ಮತ್ತು ಹೀರೆಕಾಯಿನ ಇದಕ್ಕೆ ಆ್ಯಡ್ ಮಾಡಿ ರುಬ್ಕೊತೀನಿ. ಫಸ್ಟ್ ಇದನ್ನು ಯಾಕೆ ರುಬ್ಕೊ ರುಬ್ಕೊಬೇಕು ಅಂದರೆ ಅದು ಜಾಸ್ತಿ ಪೇಸ್ಟ್ ಥರ ಮಾಡಬಾರ್ದು, ಒಂದು ರೌಂಡ್ ಹಾಕ್ಸ್ಕೊಬೇಕು. ಇದು ಮೆಣಸಿನ್ಕಾಯಿ ನುಣ್ಣಗಾಗೋದಿಲ್ಲ, ಅದಕ್ಕೆ ಹಾಗಾಗಿ ಫಸ್ಟು ಇಲ್ಲಿ ನಾನು ರುಬ್ಕೊತಾ ಇದ್ದೀನಿ. ರುಬ್ಬಿದ ಮೇಲೆ ಈ ರೀತಿ ಪೇಸ್ಟ್ ಕೂಡ ರೆಡಿಯಾಗಿರುತ್ತೆ. ಇನ್ನು ಬೇಯಿಸಿಟ್ಕೊಂಡಿರುವಂತಹ ಹೀರೆಕಾಯಿ ಮತ್ತು ಬದನೆಕಾಯಿನ ಸೋಸಿ ಆರಿಸಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ನಾನು ಮಿಕ್ಸಿ ಹಾಕಿ ಮಾಡ್ಕೊತೀನಿ, ಮಿಕ್ಸ್ ಮಾಡ್ಕೊತೀನಿ. ನಾನು ಒಂದೇ ಮಿಕ್ಸಿ ಒಂದು ರೌಂಡ್ ಹಾಕ್ಸ್ಬೇಕಷ್ಟೇ, ತುಂಬ ಜಾಸ್ತಿ ನುಣ್ಣಗೆ ರುಬ್ಬಾರ್ದು. ಹಾಗಾಗಿ ಫಸ್ಟು ಇದನ್ನು ರುಬ್ಕೊಂಡು ಇದನ್ನು ಒಂದು ರೌಂಡ್ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ರುಬ್ಕೊಂಡಿದ್ದೀನಿ. ಈ ರೀತಿ ಪೇಸ್ಟ್ ರೆಡಿಯಾಗುತ್ತೆ. ತುಂಬ ನುಣ್ಣಗೆ ರುಬ್ಕೊಬೇಡಿ, ಈ ರೀತಿ ತರ್ತರಿಯಾಗೆ ರುಬ್ಕೊಳ್ಳಿ. ಈಗ ಇದನ್ನು ಒಗ್ಗರಣೆ ಕೊಡೋಣ ಬನ್ನಿ. ನಾನಿಲ್ಲಿ ಫಸ್ಟು ಸ್ಟೌವ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಆನಂತರ ಒಂದು ಪಾತ್ರೆ ಇಟ್ಕೊಂಡು ಅದು ಕಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಈಗ ಪಾತ್ರೆ ಕಾದಿದೆ, ಈಗ ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಎಣ್ಣೆ ಸೇರಿಸ್ಕೊಳ್ಳಿ, ನೋಡ್ತಾ ಇರ್ಬೋದು. ಈಗ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಇನ್ನು ಇಲ್ಲಿ ಹಚ್ಚಿರುವಂಥ ಈರುಳ್ಳಿ ಹಾಗೆ ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ಗ್ಯಾಸ್ನ ಆಫ್ ಮಾಡೋಣ. ಇಷ್ಟು ನಾವು ಒಗ್ಗರಣೆ ಮಾಡಿಕೊಂಡ್ರೆ ಸಾಕು. ಇದು ಹಸಿ ಹಸಿಯಾಗೇ ಇರಬೇಕು ಈರುಳ್ಳಿ, ಹಾಗಾಗಿ ಸ್ವಲ್ಪ ಒಗ್ಗರಣೆ ಎಣ್ಣೆಗೆ ಹಾಕಾದ್ಮೇಲೆ ಆಫ್ ಮಾಡಿಬಿಟ್ಟಿದ್ದೀನಿ, ಫ್ರೈ ಮಾಡೋಕ್ಕೋಗಿಲ್ಲ. ಇದಕ್ಕೆ ನಾವು ಈಗ ರುಬ್ಬಿಕೊಂಡಿರುವಂತಹ ಮಸಾಲೆಯನ್ನು ಮಸಾಲೆದ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಚಳಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನಿದಕ್ಕೆ ಮಸಾಲೆ ಎಲ್ಲ ಹಾಕಾದ್ಮೇಲೆ ಮಿಕ್ಸಿಲಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಬೇಕು. ಟೇಸ್ಟು ಮಾತ್ರ ತುಂಬಾ ಸಖತ್ತಾಗಿರುತ್ತೆ ಈ ಚಳಿಗಾಲದಲ್ಲಿ. ಈ ಕೊರಟಗೆರೆ ಸೈಡಲ್ಲಿ ಎಲ್ಲ ಮಧುಗಿರಿ ಸೈಡು ಈ ಥರನೇ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಗಟ್ಟಿ ಇರಬೇಕಿದು, ತೆಳ್ಳ ಇದ್ದರೆ ಚೆನ್ನಾಗಿರೋದಿಲ್ಲ ನೋಡಿ. ಈ ರೀತಿ ಮಾಡಿದ್ರೆ ಬೇಗನೆ ಕ್ವಿಕ್ಕಾಗಿ ಒಂದು ಟೈಮ್ಗೆ ಸಾಂಬಾರು ರೆಡಿಯಾಗೋಗುತ್ತೆ. ನೋಡ್ತಾ ಇರ್ಬೋದು, ಈರುಳ್ಳಿ ಎಲ್ಲ ಹಾಗೆ ತಿಂತಾ ಇದ್ದರೆ ಬಾಯಿಗೆ ಸಿಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಹೆಚ್ಕೊಂಡು ಮಡಿಕೊಬೋದು. ಇದಕ್ಕೆ ಯಾವ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಇನ್ನೂ ಇನ್ನೂ ಹಲವು ರೀತಿಯ ವೀಡಿಯೋಸ್ನ ನಿಮಗೆ ನಾನು ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
Thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.